Good morning friends. ಈಗ ನಾವು ಹೊಸದಾಗಿ ಸಮೂಹವಾಚಕ ಶಬ್ದಗಳನ್ನು ತಿಳಿಯೋಣ. ಅಂದರೆ ಕನ್ನಡದಲ್ಲಿ ಗುಂಪಲ್ಲಿ ಇರುವ ಶಬ್ದಗಳು ಅಥವಾ ಗುಂಪನ್ನು ಪ್ರತಿನಿಧಿಸುವ ಶಬ್ದಗಳು ಅಂತ ಹೇಳ್ಬೋದು. ಗುಂಪನ್ನು ಪ್ರತಿನಿಧಿಸುವ ಶಬ್ದಗಳು ಇಂಗ್ಲೀಷಲ್ಲಿ ತಿಳಿಯೋಣ ಮತ್ತು ಕಲಿಯೋಣ. ಅದಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು words showing collections. ಅಂದರೆ ಬೇರೆ ಬೇರೆ ಗುಂಪುಗಳಿಗೆ ಬೇರೆ ಬೇರೆ ಶಬ್ದಗಳಿರ್ತವೆ, ಅವುಗಳನ್ನ ತಿಳಿಯೋಣ. ಅದಕ್ಕೆ ನಾವು ಇಂಗ್ಲೀಷ್ನಲ್ಲಿ words showing collection ಇರಬೇಕು. words showing collection ಬಗ್ಗೆ ತಿಳ್ಕೊಳ್ಳೋಣ. ಈ ಹೊತ್ತಿನ ಮೊದಲನೇ collection is an army of soldiers, ಅಂದರೆ ಕನ್ನಡದಲ್ಲಿ ಪದಾತಿ ಅಥವಾ ಕಾಲ್ದಳ. ಹಿಂದಿನ ಕಾಲದಲ್ಲಿ ಯುದ್ಧ ಮಾಡುವಾಗ ಯೋಧರು ನೆಲದ ಮೇಲೆ ನಿಂತ್ಕೊಂಡು ಬಿಲ್ಲು, ಬಾಣ, ಖಡ್ಗಗಳಿಂದ ಯುದ್ಧ ಮಾಡ್ತಿದ್ರು. ಅದಕ್ಕೆ ಇಂಗ್ಲೀಷಲ್ಲಿ ಆ್ಯನು ಆರ್ಮಿ ಆಫ್ ಸೋಲ್ಜರ್ಸು ಅಂತಿದ್ರು. ಈಗಲೂ ಕೂಡ ನಾವು ಅದನ್ನೇ ಅನ್ಬೇಕಾಗುತ್ತೆ. Next one is an assembly of people, ಅಂದರೆ ಕನ್ನಡದಲ್ಲಿ ಜನರ ಸಭೆ ಅಂತ ಆಗುತ್ತೆ. ಜನರ ಸಭೆಗೆ ನಾವು ಇಂಗ್ಲೀಷಲ್ಲಿ ಆ್ಯನ್ ಅಸೆಂಬ್ಲಿ ಆಫ್ ಪೀಪಲ್ ಅನ್ಬೇಕು. Next one is a bale of cotton, ಅಂದರೆ ಹತ್ತಿಯ ಗಂಟು. ಇಲ್ಲಿ ಕಾಟನ್ನು ಅಂದರೆ ಹತ್ತಿ, ಬೇಲ್ ಅಂದರೆ ಗಂಟು. Next one is a bale of wool, ಅಂದರೆ ಕನ್ನಡದಲ್ಲಿ ಉಣ್ಣೆಯ ಗಂಟು. ವೂಲ್ ಅಂದರೆ ಉಣ್ಣೆ ಅಂತ ಅರ್ಥ ಬರುತ್ತೆ. Next one is a band of singers. Singers ಅಂದರೆ ಹಾಡುಗಾರರು ಅಂತ ಅರ್ಥ ಬರುತ್ತೆ. ಬ್ಯಾಂಡು ಅಂದರೆ ತಂಡ ಅಂತ ಅರ್ಥ ಬರುತ್ತೆ. Next one is a band of musicians. A band of musicians ಅಂದರೆ ಸಂಗೀತಗಾರರ ಸಂಘ ಅಥವಾ ಸಂಗೀತಗಾರರ ತಂಡ ಅಂತ ಹೇಳ್ಬೋದು. ಇಲ್ಲಿ ಸಿಂಗರು ಅಂದರೆ ಹಾಡುಗಾರ, ಸಿಂಗರ್ಸು ಅಂದರೆ ಹಾಡುಗಾರರು, ಹಾಗೆ ಮ್ಯೂಸಿಷಿಯನ್ಸು ಅಂದರೆ ಸಂಗೀತಗಾರರು. ಅಂದರೆ ಬೇರೆ ಬೇರೆ ವಾದ್ಯಗಳನ್ನ ಉಪಯೋಗ ಮಾಡುವವರಿಗೆ ನಾವು ಇಂಗ್ಲೀಷಲ್ಲಿ ಮ್ಯೂಸಿಷಿಯನ್ಸ್ ಅನ್ಬೇಕು. ನೆಕ್ಸ್ಟ್ ಒನ್ನು ಇದು ಎ ಬಿವಿ ಆಫ್ ಗರ್ಲ್ಸ್, ಅಂದರೆ ಕನ್ನಡದಲ್ಲಿ ಹುಡುಗಿಯರ ಗುಂಪು. ಹಾಗೆ ಇಂಗ್ಲೀಷಲ್ಲಿ ಎ ಬಿವಿ ಆಫ್ ಗರ್ಲ್ಸು ಅಂದರೆ ಹುಡುಗಿಯರ ತಂಡ ಅಂತ ಕೂಡ ಆಗುತ್ತೆ. Next one is a board of trustees, ಅಂದರೆ ಕನ್ನಡದಲ್ಲಿ ವಿಶ್ವಾಸಾರ್ಹ ಮಂಡಳಿ, ಸಾರಿ ಅದು ವಿಶ್ವಸ್ತ ಮಂಡಳಿ. ಅಂದರೆ ಈ ಮಂಡಳಿಯಲ್ಲಿ ಒಬ್ಬರಿಗೊಬ್ಬರು ವಿಶ್ವಾಸ ಇಟ್ಕೊಂಡಿರ್ತಾರೆ. ಅವರಿಗೆ ನಾವು ಇಂಗ್ಲೀಷಲ್ಲಿ ಇಂಗ್ಲೀಷಲ್ಲಿ ಎ ಬೋರ್ಡ್ ಆಫ್ ಟ್ರಸ್ಟೀಸ್ ಅನ್ಬೇಕು. Next one is a board of directors, ಅಂದರೆ ಕನ್ನಡದಲ್ಲಿ ನಿರ್ದೇಶಕರ ಮಂಡಳಿ. ಇಲ್ಲಿ ಡೈರೆಕ್ಟರು ಅಂದರೆ ನಿರ್ದೇಶಕ, ಡೈರೆಕ್ಟರ್ಸು ಅಂದರೆ ನಿರ್ದೇಶಕರು ಅಂತಾಗುತ್ತೆ. ಹಾಗೆ ಬೋರ್ಡು ಅಂದರೆ ಮಂಡಳಿ. Next one is a brood of chickens, ಅಂದರೆ ಕನ್ನಡದಲ್ಲಿ ಕೋಳಿ ಮರಿಗಳ ಹಿಂಡು ಅಂತಾಗುತ್ತೆ.
ಇಲ್ಲಿ ಬ್ರೂಡು ಅಂದರೆ ಹಿಂಡು ಅಂತಾಗುತ್ತೆ. Next one is a budget of news ಅಂದರೆ ಸಮಾಚಾರ ಸಂಗ್ರಹ. Next and last is a bunch of grapes ಅಂದರೆ ದ್ರಾಕ್ಷಿ ಗೊಂಚಲು ಅಂತಾಗುತ್ತೆ. ಇಲ್ಲಿ ಗ್ರೇಪ್ಸು ಅಂದರೆ ದ್ರಾಕ್ಷಿಗಳ ಅನ್ಬೇಕು, ಹಾಗೆ ಬಂಚು ಅಂದರೆ ಗೊಂಚಲು ಅಂತಾಗುತ್ತೆ. ಈ ಹೊತ್ತಿಗೆ ಇದು ಸಾಕು. ಮತ್ತೆ ಸಾಯಂಕಾಲ ಸಿಗೋಣ. ಆಗ ಕೂಡ ಇಂಗ್ಲೀಷಲ್ಲಿ ಇರುವ ಸಮೂಹವಾಚಕ ಶಬ್ದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ಅದಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು words showing collection ಅಂತ ಹೇಳಬೇಕು. ಹಾಗೆ ಮತ್ತೊಮ್ಮೆ ನಾವು words showing collection ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮಗೆ ಗೊತ್ತಾಗುತ್ತೆ, ತಿಳ್ಕೊತೀರ. ಹಾಗೆ ಮಾಡಿದ್ರೆ ಡೆಫಿನೆಟಾಗಿ ಬುದ್ಧಿವಂತರಾಗ್ತೀರಾ. ಕೊನೆಗೆ ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.